ಸಮಸ್ತ ಕನ್ನಡ ವೀಕ್ಷಕರಲ್ಲಿ ಒಂದು ಶುಭ ಸುದ್ದಿ. ಇಲ್ಲಿ ಕನ್ನಡ ಅಂತ ಅಷ್ಟೇ ಬಳಸಿದ್ದೀನಿ ನಾನು, ಒಂದು ಸಿನಿಮಾ ಅಂತ ಬಳಸಿಲ್ಲ. ನಾವು ಮಾಡ್ತಾರೆ ಸಿನಿಮಾ ಅಲ್ಲ, ಸಾಮಾಜಿಕ ನ್ಯಾಯ ಪರಿಕಲ್ಪನೆಯನ್ನು ಇಟ್ಕೊಂಡು ಒಂದು ಸರ್ಕಾರಿ ಶಾಲೆ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಜೊತೆಗೆ ನೆಲಮೂಲ ಸಂಸ್ಕೃತಿಯನ್ನ ವೈಭವೀಕರಿಸುವಂಥದ್ದಾಗಿರ್ಬೋದು, ಹಾಗೆ ಹಿರಿಯರನ್ನ ಗೌರವಿಸುವಂಥದ್ದಾಗಿರ್ಬೋದು. ಒಟ್ಟಾರೆಯಾಗಿ ಈ ಬಡತನ ಇರೋ ಜಾಗದಲ್ಲಿ ಕಳ ಕಳಪೆ ಇರಲ್ಲ, ಕೆಟ್ಟತನ ಇರಲ್ಲ, ಬಟ್ ಪ್ರಾಮಾಣಿಕತೆ ಇರುತ್ತೆ. ಎಲ್ಲಿ ಪ್ರಾಮಾಣಿಕತೆ ಇರುತ್ತೆ ಅಲ್ಲಿ ಬಡತನ ಇರುತ್ತೆ. ಅಂತ ಬಡತನದ ನಡುವೆ ಒಂದು ಸಮುದಾಯ ಮೇಲ್ ಬರುವಂಥದ್ದು, ಒಂದು ಕುಟುಂಬ ಮೇಲ್ ಬರುವಂಥದ್ದು, ಜೊತೆಗೆ ಸಾಮಾಜಿಕ ನ್ಯಾಯ ಪರಿಕಲ್ಪನೆಯಲ್ಲಿ ಬಾಳುವಂಥದ್ದು, ಬೆಳೆಯುವಂಥದ್ದು, ಒಟ್ಟಾರೆಯಾಗಿ ಇದನ್ನ ತೋರಿಸುವಂತ ಚಿತ್ರ ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರಿ ಶಾಲೆ ಹೆಚ್ ಏಟ್ ಅಂತ. ಸರ್ಕಾರಿ ಶಾಲೆಗೋಸ್ಕರನೇ ಈ ಚಿತ್ರವನ್ನ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದರ ನಿರ್ದೇಶಕರು ನಮ್ಮ ಗುಣ ಹರಿಯಬ್ಬೆ ಅವರು, ಸಮೃದ್ಧ ನಿರ್ದೇಶಕರು, ಜೊತೆಗೆ ನಟನೆಯಲ್ಲೂ ಕೂಡ ಎತ್ತಿದ ಕೈ ಅಂತ ಹೇಳೋದು ತಪ್ಪಾಗ್ಲಾರ್ದು. ಇವತ್ತು ನಾನು ಯಾಕೆ ಇಷ್ಟೊಂದು ವಿ- ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಆ ಒಂದು ನಾಣ್ಯದ ಎರಡು ಮುಖ, ಶಂಕರ್ ನಾಗ್ ಸರ್ ಮತ್ತೆ ರಮೇಶ್ ಭಟ್ ಸರ್. ಚಿತ್ರರಂಗವನ್ನ ಆಳಿದರ ಅನ್ನೋದ್ಕಿಂತ ಚಿತ್ರರಂಗದಲ್ಲಿ ಅರ್ತಿದ್ದಾರೆ. ರಂಗ ಚಿತ್ರರಂಗ ಅಂದ್ರೆ ಏನು, ಬರೀ ಬಣ್ಣದ ಬದುಕಲ್ಲ. ಆ ಜಗತ್ತಿಗೆ ಬಣ್ಣವನ್ನ ಹಚ್ಚೋರಲ್ಲ, ಜಗತ್ತಲ್ಲಿ ನಾವು ಬಣ್ಣ ಹಚ್ಕೋಬಹುದು, ಆದ್ರೆ ಜಗತ್ತಿಗೆ ನಾವು ಬಣ್ಣ ಹಚ್ಚೋಕ್ಕಾಗಲ್ಲ. ಹಾಗಾಗಿ ಜಗತ್ತನ್ನ ಅರ್ಥ ಮಾಡ್ಕೊಂಡು ಸಮಾಜದ ಮುಖ್ಯವಾಹಿನಿಯಲ್ಲಿ ತಲುಪುವಲ್ಲಿ ಯಶಸ್ಸನ್ನ ಕಂಡಿರ್ತಕ್ಕಂಥವ್ರು ಆ ಶಂಕರ್ ನಾಗ್ ಸರ್ ಅವರ ಕುಚುಕು ಅಂತ ಹೇಳಿ ತಪ್ಪಾಗ್ಲಾರ್ದು. ರಮೇಶ್ ಭಟ್ ಸರ್ ಒಳ್ಳೆ ಸುಮಧುರ ಕಂಠ ಇದೆ. ಅವರ ಕಂಠವನ್ನ, ಅವರ ಹಿನ್ನೆಲೆ ಧ್ವನಿಯನ್ನ ನಮ್ಮ ಸಿನಿಮಾ ಜರ್ನಿಯಲ್ಲಿ ಬಳಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಗುಣ ಹರಿಯಬ್ಬೆ ಅವರ ದೊಡ್ಡ ಮನಸ್ಸು ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಗೊತ್ತೇ ಇಲ್ಲ, ಇದೊಂದು ಸಸ್ಪೆನ್ಸ್. ಈ ಒಂದು ಈ ಕ್ಷಣ ಆ, ನಮ್ಮ ಜೊತೆಗೆ ಒಂದು ಸ್ಟುಡಿಯೋದಲ್ಲಿ ಬಂದು ಒಂದು ವಾಯ್ಸ್ ಓವರ್ ಅನ್ನು ಕೊಟ್ಟಿದ್ದಾರೆ. ಅವರ ಧ್ವನಿ ನಮ್ಮ ಜೊತೆ ಯಾವಾಗಲೂ ಇರುತ್ತೆ. ಅವರ ಧ್ವನಿ ನಮಗೆ ಕೃಪಾಶೀರ್ವಾದ ಅಂತ ಭಾವಿಸ್ತಾ ನಮ್ಮ ಚಿತ್ರತಂಡದ ಮೂಲಕ ಒಂದು ಪುಟ್ಟ ಗೌರವ ದಯವಿಟ್ಟು ಸ್ವೀಕರಿಸಬೇಕು. ಅವ್ರ ಯಾವ ಸನ್ಮಾನ ಇವ್ ಯಾವ ಬೇಡ ಅಂತಾರೆ, ಗೌರವ ನಾವು ಕೊಡ್ತಾ ಇದ್ದೀವಿ ಸರ್, ನೀವು ತಗೊಂಡು ಇದು ಸಂತೋಷ ಅಭಿನಂದನೆ ಸರ್. ನಮ್ಮ ಸಂತೋಷವನ್ನ ತಿರಸ್ಕಾರ ಮಾಡಬೇಡಿ ಅಷ್ಟೇ.
ಅಯ್ಯೋ ರಾಮ,
ಕೊಡ್ಲಾ? ಇದು
ಅಯ್ಯೋ ಅಯ್ಯೋ ಕೃಷ್ಣ ಕೃಷ್ಣ ನಿಂಗೆ ನಮಸ್ಕಾರ. ನಾನು ಒಪ್ಪಿಸ್ಬಿಟ್ಟಿದ್ದೇನೆ. ಚಿತ್ರ ಯಶಸ್ವಿ ಆಗಲಿ ಅಂತ ನನ್ನ ಹಾರೈಕೆ ಅಷ್ಟೇ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಅದು ನಿಮಗೆ.
Thank you.
Thanks.